ಮುಖ್ಯಮಂತ್ರಿಗಳಿಗೆ ರೈತರು ನೀಡಿದಂತ ಮನವಿ ಪತ್ರ ಕಸದ ರಾಶಿಯಲ್ಲಿ ಪತ್ತೆಯಾಗಿದೆ. ಗಡಿ ಜಿಲ್ಲೆ ರೈತರಿಂದ ಜಿಲ್ಲಾ ಉಸ್ತುವಾರಿ ಸಚಿವ ವೆಂಕಟೇಶ್ಗೆ ತರಾಟೆಯನ್ನು ತೆಗೆದುಕೊಳ್ಳಲಾಗಿದೆ. ರೈತರ ಸಮಾಧಾನಕ್ಕೆ ಹೆಣಗಾಡಿದ್ದಾರೆ ಪಶುಸಂಗೋಪನಾ ಸಚಿವರು. ಮಾಧ್ಯಮದವರು ಪ್ರಶ್ನೆಯನ್ನ ಕೇಳ್ತಾ ಇದ್ದಂತೆ ಸಚಿವರು ಕೆಂಡಾಮಂಡಲ ಆಗಿದ್ದಾರೆ. ಯಾಕೆ ಕೆಂಡಾಮಂಡಲ ಆಗ್ಬೇಕು? ಇಲ್ಲಿ ಮಾಡಿರೋದೇನು? ಪಾಪ ರೈತರು ತಮ್ಮ ಕಷ್ಟ ಹೇಳ್ಕೊಂಡು ಪಶುಸಂಗೋಪನಾ ಇಲಾಖೆಗೆ ಅಥವಾ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನ ಕೊಟ್ರೆ, ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡು ಪತ್ರವನ್ನ ಕೊಟ್ರೆ ಅದನ್ನ ತಗೊಂಡೋಗಿ ಡಸ್ಟ್ಬಿನ್ಗೆ ಹಾಕ್ತೀರಾ, ಕಸದ ರಾಶಿಗೆ ಹಾಕ್ತೀರಾ ಅಂತ ಹೇಳಿದ್ರೆ, ಹಂಗಾದ್ರೆ ರೈತರ ಸಮಸ್ಯೆಯನ್ನ ಕೇಳೋರು ಯಾರು?
ಅದನ್ನೆಲ್ಲನೂ ಸರ್ ನಿಮ್ಮ ಜಿಲ್ಲೆಯಲ್ಲಿ ನೀವು ಉಸ್ತುವಾರಿ ಅದನ್ನೆಲ್ಲ ಕಸದ ಬುಟ್ಟಿನಲ್ಲಿ ಇದೆಲ್ಲ ಕಸದ ಬುಟ್ಟಿಲಿ ಸಿಕ್ಕಿದೆ. ಇಲ್ಲಿ ನಮ್ಮ ಬಾವುಟ ಇದೆ.
ನೀವು ಯಾಕೆ ಜನಪ್ರತಿನಿಧಿಗಳಾಗಿರೋದು?
ಇದನ್ನೆಲ್ಲ ಸ್ಕೂಲ್ ಕಾಲಲ್ಲಿ ಸ್ಕೂಲ್ ಕಸದ
ಇದ್ರ ಬಗ್ಗೆ ಮಾಧ್ಯಮದವರು ಪ್ರಶ್ನೆ ಕೇಳಿದ್ರೆ ಅವ್ರ ಮೇಲೆ ಸಿಡಿಮಿಡಿಗೊಳ್ತೀರಾ, ಕೆಂಡಾಮಂಡಲ ಆಗ್ತೀರಾ ಅಂತ ಹೇಳಿದ್ರೆ ಇದಕ್ಕೆಲ್ಲ ಉತ್ತರಿಸೋರು ಯಾರು?
ಅದನ್ನ ನಿನ್ನೆ ವಿಡಿಯೋ ಮಾಡಿರೋದು ಸರ್, ಅದನ್ನ ಹೋಗಿ ಅಲ್ಲಿ ಹಾಕೊಂಡಿದ್ದಾರೆ.
ಜನರ ಸಮಸ್ಯೆಗಳನ್ನ ಬಗೆಹರಿಸೋದು ಯಾರು?
ಇದು ನಮ್ಮದೇ ಹ್ಯಾಂಡ್ ರೈಟಿಂಗ್ ಸರ್, ನಮ್ಮದೇ ಹ್ಯಾಂಡ್ ರೈಟಿಂಗು, ಒಂದೇ ಕಾಪಿ.
ಹಂಗಾದ್ರೆ ಪ್ರಶ್ನೆಗಳು ಸಾಕಷ್ಟು ಇವೆ.
ನಾನು CM ಅವರು ಕೊಟ್ಟಿರೋ ವಿಡಿಯೋ ನನ್ನ ಹತ್ರ ಇದೆ ಸರ್.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪರ ಬ್ಯಾಟ್ ಬೀಸಿದ್ದಾರೆ ಸಚಿವರಿಲ್ಲಿ.
ಪುನಃ ಆಮೇಲೆ ಅದನ್ನ ವಿಡಿಯೋ ಮಾಡಿದವರು ವಿಡಿಯೋನು ಕಳಿಸಿದ್ದಾರೆ, ಮೀಡಿಯಾದಲ್ಲೆಲ್ಲ ಈಗ ಬಂದಿದೆ ಸರ್.
ಮಾಧ್ಯಮದವರಿಗೆ ಸರಿಯಾಗಿ ಪ್ರತಿಕ್ರಿಯೆ ನೀಡದೆ ಕಾಲ್ ಕಿತ್ತಿದ್ದಾರೆ.
ನೀವು ಉಸ್ತುವಾರಿ ಅವರು, ಇದಕ್ಕೆ ಒಂದು ಸ್ಪಷ್ಟನೆ ನೀವೇ ಹೇಳಿ.
ಯಾಕೆ ಪ್ರತಿಕ್ರಿಯೆ ನೀಡೋಕ್ ಆಗೋದಿಲ್ಲ ಇವರಿಗೆ?
ಏನು ನನಗೆ ಕರೆಕ್ಟಾಗಿ ಗೊತ್ತಿಲ್ಲ ವಿಚಾರ.
ಪ್ರತಿಕ್ರಿಯೆ ನೀಡಲೇಬೇಕು.
ಈ ಮೀಟಿಂಗಲ್ಲಿ ಕಸದ ಬುಟ್ಟಿ ಬಿಸಾಕುವಂಥ ಪರಿಸ್ಥಿತಿ ಇಲ್ಲ.
ಯಾಕಂತ ಹೇಳಿದ್ರೆ ಮನವಿ ಪತ್ರ ಕೊಟ್ಟಿರೋದು ರೈತರು, ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡು ಮನವಿ ಪತ್ರಗಳನ್ನ ಕೊಟ್ಟಿದ್ದಾರೆ.
ಏನಾಗಿದೆ ನಮಗೂ ಗೊತ್ತಿಲ್ಲ. ಕೇಳಿ ವಿಚಾರ ಮಾಡೋಣ ಕೊಡಿ.
ಇಲ್ಲ ಸರ್, ಇದನ್ನ ನಾವು ಕೊಡಲ್ಲ ಸರ್.
ಅಂತ ಮನವಿ ಪತ್ರ ಡಸ್ಟ್ಬಿನ್ ಅಲ್ಲಿ ಪತ್ತೆ ಆಗುತ್ತೆ ಅಂತ ಹೇಳಿದ್ರೆ?
ಇದು ನಮಗೆ ಕಸದ ಬುಟ್ಟಿಲಿ ಬಿಸಾಕಿರೋದು ಇದು.
ಅಲ್ಲ, ಮನವಿ ಪತ್ರ ಕೊಡಿರ್ರಿ, ಅದು ಕೊಡಿಯಪ್ಪ, ಅವ್ರಿಗೆ ಕೊಡ್ತೀವಿ ತಗೊಂಡೋಗಿ. ಮನವಿ ಪತ್ರ ಕೊಡಕ್ಕ
ಮನವಿ ಪತ್ರ ಎಲ್ಲಿ ಸರ್ ಇನ್ನು ಕೊಡ? ನಮ್ಮ ಕಷ್ಟವನ್ನ ಪರಿಹಾರ ಮಾಡ್ತೀರಿ ಅಂತ ನಾವು ಅಹವಾಲು ಕೊಟ್ಟಿರ್ತೀವಿ ಸರ್. ಆ ಥರ ಅದನ್ನ ಕಸದ ಬುಟ್ಟಿಲಿ ಎಸ್ದು ಹೋಗೋದಾದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಹೇಳಿ, ಅದೇ ನಮ್ಗೆ ಹೆಂಗ್ ಸಿಕ್ತು ಹೇಳಿ ಸರ್?
ಕಸದ ಬುಟ್ಟಿಗೆ ಎಷ್ಟು ಬಿಡ್ತಾರೇನ್ರಿ ನೀವು ತಿಳುವಳಿಕೆ? ಒಂದ್ ನಿಮಿಷ, ಒಂದ್ ನಿಮಿಷ ಇರ್ರಿ. ಅಲ್ಲ, ಒಂದ್ ನಿಮಿಷ, ಅಲ್ಲಿ ಕಸದ ಬುಟ್ಟಿ ಇಟ್ಟಿದ್ರೆ ಬಿಸಾಕಕ್ಕೆ?
ನಮ್ಗೆ ಹೆಂಗ್ ಸಿಕ್ತು ಹೇಳಿ ಕೆಳಗಡೆ ನೆಲದಲ್ಲಿ ಬಿದ್ದಿತ್ತಲ್ಲ ಸರ್.
ಅಲ್ಲಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ಇರ್ರಿ. ಈಗ ಅವರೆಲ್ಲ ಇಟ್ಟಿರ್ಬೇಕಲ್ಲಿ, ಈ ಜನರಿಗೆ
ಸರ್, ಕೈಯಿಂದ ಯಾವ ಎಷ್ಟು ಕೈದ ನಮ್ದು?
ಅದೇ ಅದನ್ನ ತಗೊಂಡೋಗಿ ಕಸದ ಬುಟ್ಟಿಗೆ ನೀವು ಕೊಟ್ಟಿದ್ದು ಬಿಸಾಕ್ಬಿಡ್ತಾರೆ. ಹಂಗೆ ಏನು ತಿಳುವಳಿಕೆ ಇದು?
ಅದೇಂಗೆ ಸರ್, ಈಗ ಕಸ ಗೂಡ್ಸುವಾಗ ಸಿಕ್ಕಿರೋದನ್ನ ವಿಡಿಯೋ ಮಾಡ್ರ.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ಚಾಮರಾಜನಗರ ಜಿಲ್ಲೆಯ ಪ್ರತಿನಿಧಿ ಸುರೇಂದ್ರ. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಸುರೇಂದ್ರ, ರೈತರು ತಮ್ಮ ಕಷ್ಟಗಳನ್ನ ಹೇಳ್ಕೊಂಡು ಮನವಿ ಪತ್ರವನ್ನ ಕೊಟ್ರೆ ಅದು ಡಸ್ಟ್ಬಿನ್ ಅಲ್ಲಿ ಪತ್ತೆ ಆಗುತ್ತೆ, ಕಸದ ಬುಟ್ಟಿಯಲ್ಲಿ ಪತ್ತೆ ಆಗುತ್ತೆ. ಅದನ್ನ ಪ್ರಶ್ನೆ ಮಾಡಿದವರ ಮೇಲೆ, ಪ್ರಶ್ನೆ ಮಾಡಿದಂತ ಮಾಧ್ಯಮದವರ ಮೇಲೆ ಸಚಿವರು ಕೆಂಡಾಮಂಡಲವಾಗ್ತಾರೆ. ಯಾಕೆ ಹೀಗೆ? ಇವರು ಜನರ ಸಮಸ್ಯೆಗಳನ್ನ ಬಗೆಹರಿಸೋಕ್ ಜನಪ್ರತಿನಿಧಿಗಳಾಗಿದ್ದಲ್ವ ಹಾಗಾದ್ರೆ?
ಹೌದು ಸಂಪತ್, ಒಂದ್ ರೀತಿಯಲ್ಲಿ ವಿಪರ್ಯಾಸ ಅಂತಾನೆ ಹೇಳ್ಬೋದಾಗಿದೆ. ರಾಜ್ಯದ ಮುಖ್ಯಮಂತ್ರಿ ಒಬ್ಬರಿಗೆ ಕೊಟ್ಟಂತ ಮನವಿ ಪತ್ರಗಳು ಕಸದ ರಾಶಿಯಲ್ಲಿ ಪತ್ತೆಯಾದ ಘಟನೆ ಚಾಮರಾಜನಗರದ ಡಾಕ್ಟರ್ BR ಕ್ರೀಡಾಂಗಣದಲ್ಲಿ ನಡೆದಿತ್ತು. ಈ ಬಗ್ಗೆ ವ್ಯಾಪಕವಾಗಿ ಮಾಧ್ಯಮಗಳ ಸುದ್ದಿ ನಡೆದಂತ ಬಳಿಕ ರೈತ ಸಂಘಟನೆ ಕೂಡ ಪ್ರತಿಭಟನೆ ನಡೆಸಿ ಆಕ್ರೋಶವನ್ನು ಹೊರಹಾಕಿತ್ತು. ಇನ್ನು ಚಾಮರಾಜನಗರಕ್ಕೆ ಡಾಕ್ಟರ್ ಡಾಕ್ಟರ್ ರಾಜ್ಕುಮಾರ್ ಜಿಲ್ಲಾ ರಂಗಮಂದಿರದಲ್ಲಿ ಆಯೋಜನೆ ಮಾಡಲಾಗಿದ್ದಂತಹ ಕೆಂಪೇಗೌಡ ಜಯಂತಿ ಭಾಗವಹಿಸಲು ಜಿಲ್ಲಾ ಉಸ್ತುವಾರಿ ಸಚಿವರಂತ ಕೆ ವೆಂಕಟೇಶ್ ಅವರು ಬಂದಿದ್ದಂತ ವೇಳೆ ರೈತರು ಅವರನ್ನ ತರಾಟೆಗೆ ತಗೊಂಡ್ರು. ಜೊತೆಗೆ ಮಾಧ್ಯಮದ ವಿರುದ್ಧವೂ ಕೂಡ ಸಚಿವ ವೆಂಕಟೇಶ್ ಅವರು ಒಂದ್ ರೀತಿ ಹರಿಯಾಯದ ಘಟನೆ ಮತ್ತೆ ಕೆಂಡಾಮಂಡಲವಾದಂತ ಘಟನೆ ನಡೆಯಿತು. ಸಿದ್ದರಾಮಯ್ಯ ಅವರು ಯಾವುದೇ ಕಾರಣಕ್ಕೂ ಕೂಡ ಕಸದ ರಾಶಿಗೆ ಎಷ್ಟಿಲ್ಲ, ಮರೆತು ಹೋಗಿರ್ಬೋದು ಅಂತ ಸಮಜಾಯಿಷಿ ಕೊಡೋದಕ್ಕೆ ರೈತರಿಗೆ ಒಂದ್ ರೀತಿ ಹೆಣಗಾಡ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಜೊತೆಗೆ ರೈತರು ತೀವ್ರವಾಗಿ ಸಚಿವರನ್ನ ತರಾಟೆಗೆ ತೆಗೆದುಕೊಂಡ್ರು. ಹಾಗೂ ಸಿದ್ದರಾಮಯ್ಯ ಅವರು ರಾಜ್ಯದ ರೈತರ ಕ್ಷಮೆಯನ್ನ ಕೇಳಬೇಕು ಹಾಗೂ ಏನ್ ಪ್ರೋಟೋಕಾಲ್ ಆಫೀಸರ್ ಇರ್ತಾರೆ ಅವರ ವಿರುದ್ಧ ಸೂಕ್ತ ಕ್ರಮ ತೆಗೆದುಕೊಳ್ಬೇಕು ಅಂತ ಒತ್ತಾಯಿಸಿದ್ರು. ಇದಾದ ನಂತರ ಸುದ್ದಿಗಾರರ ಯಾವುದೇ ಪ್ರಶ್ನೆಗಳು ಕೂಡ ಅವರು ಮಾತನಾಡದೇನೆ ಸಿದ್ದರಾಮಯ್ಯ ಅವರು ಆ ರೀತಿ ಮಾಡಿರಲ್ಲ ಅಂತ ಸಿದ್ದರಾಮಯ್ಯ ಪರ ಬ್ಯಾಟ್ ಅನ್ನ ಬೀಸಿ ಹಾರಿಕೆ ಉತ್ತರವನ್ನು ಕೊಟ್ಟು ಅಲ್ಲಿಂದ ತೆರಳಿದ್ರು. ಸಂಪತ್.
Thank you Surendra ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಮರ್ತ್ಬಿಟ್ಟು ಹೋಗಿರ್ಬೋದು. ಅವ್ರು ತಿಳಿಸ್ತೀವಿ, ವಿಚಾರ ತಿಳಿಸ್ತೀವಿ, ಹಿಂಗಾಗಿದೆ, ಅವ್ರು ಪತ್ರಿಕೆ ಕೊಟ್ಟಿದ್ದಾರೆ, ಪರಿಶೀಲನೆ ಮಾಡಿ.
ಆಯ್ತು ಸರ್, ಈಗ ನಾವು ನಿಮ್ಮನ್ನು ಕೇಳೋದು ಒಂದೇ ಒಂದು ಸರ್, ಈಗ ನೀವು ವಿಡಿಯೋ ಪರಿಶೀಲನೆ ಮಾಡಿ, ಅದರಲ್ಲಿ ಅವರು ಉದ್ದೇಶಪೂರ್ವಕವಾಗಿ ಇಟ್ಟಿದ್ರೆ ಅವರು ಕ್ಷಮಾಪಣೆ ಕೇಳ್ತಾರ ಸರ್.
ಏನು ನೋಡೋಣ ಕೊಡಿ, ಕಸದ ಬುಟ್ಟಿಗೆ ಹಾಕಿದ್ರೆ.
ಹೇಳ್ಬೇಕು. ಇಲ್ಲ ಅಂದ್ರೆ ಯಾರು ಅದನ್ನ ಯಾರು
ನಾವು ಪ್ರತಿಭಟನೆ ಮಾಡ್ತೀವಿ ಸರ್.
ಹಾಂ,
ಗಮನಿಸಿರ್ತಾರೆ, ಅದನ್ನ ಪೇಪರ್ನ ಕೊಟ್ಟಿರ್ತಾರಲ್ಲ ಸರ್ ಫ್ರೀಯಾಗೆ, ಅವ್ರ ಮೇಲೆ ಕ್ರಮ ತಗೋಬೇಕು
ಕ್ರಮ ತಗೊಳ್ಳಿ.
ಆಯ್ತಾಯ್ತು
ಅಲ್ವಾ ಸರ್?
ಯಾರು ಕೊಟ್ಟಿದ್ರಿ ಸರ್? ನಿಮ್ಮ ಪಿ ಏನೋ ಯಾರೋ ಅವ್ರ ಮೇಲೆ ಕ್ರಮ
ಈಗ ಈ ತರ ಮಾಡಿದ್ರ
ಆಯ್ತಪ್ಪ,
ವಹಿಸಿ.
ರೈತರನ್ನ ಸರ್, ರೈತರನ್ನೇ ಕಸ ಬುಟ್ಟಿಗೆ ಎಟ್ದಾಗೈತೆ.
ಕೊಡಿ ನೀವೆಲ್ಲ. ಡಾಕ್ಟರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.